ಒಂದು ಭಾಷೆಯಿಂದ ಇನ್ನೊಂದು ಭಾಷೆ ಹುಟ್ಟೋದಕ್ಕೆ ಜಗತ್ತಿನಲ್ಲಿ ಸಾಧ್ಯವೇ ಇಲ್ಲ. ಒಂದು ಭಾಷೆ ಮತ್ತು ಮತ್ತೊಂದು ಭಾಷೆ ಪರಸ್ಪರ ಕವಲೊಡೆದು ಬೆಳೀತಾ ಹೋಗ್ತವೆ. ಕವಲೊಡೆದಿರೋದು ಇದು ಕನ್ನಡ ಅಥವಾ ತಮಿಳು, ಕನ್ನಡದಿಂದ ತಮಿಳು ಆಗಿರ್ಬೋದು ಅಥವಾ ತಮಿಳಿಂದ ಕನ್ನಡ ಆಗಿರ್ಬೋದು, ಅಥವಾ ಇವೆರಡರಿಂದ ತೆಲುಗು ಆಗಿರ್ಬೋದು, ಮಲಯಾಳಂ ಇರ್ಬೋದು, ತುಳು ಇರ್ಬೋದು, ಯಾವುದು ದ್ರಾವಿಡ ಭಾಷೆಗಳಿದಾವೋ ಇವೆಲ್ಲ ಪರಸ್ಪರ ಜೊತೆಯಲ್ಲಿ ಹುಟ್ಟಿರೋವು. ಕಾಲಾಂತರಗಳಲ್ಲಿ ಅವು ತಮ್ಮ ಸ್ವರೂಪವನ್ನು ನಿಗದಿಪಡಿಸ್ಕೊಂಡಿರ್ತವೆ. ಹಾಗಂತೇಳಿ ಕನ್ನಡದಿಂದ ತುಳು ಹುಟ್ಟಿತು, ಮತ್ತಿನ್ಯಾವುದೋ ಹುಟ್ಟಿತು ಅಂತ ಹೇಳೋಕ್ಕಾಗತ್ತಾ?
ಹೌದು.
ಇಲ್ಲ, ಅದು ಪ್ರತ್ಯೇಕ. ಅದು ಅದಕ್ಕೆ ಅದರದ್ದೇ ಆದಂಥ ಅಸ್ತಿತ್ವ ಇದೆಲ್ಲವೂ ಕೂಡ ಇರುತ್ತೆ. ಯಾವಾಗ ಸೋಷಿಯಲ್ ಮೀಡಿಯಾಗಳು ಎಲ್ಲರಿಗೂ ಸಿಗೋ ಹಾಗಾಯ್ತೋ ಎಲ್ಲರೂ ಮಾತಾಡೋಕ್ಕೆ ಶುರು ಮಾಡಿದ್ರು. ಒಂದು 4 ಅಕ್ಷರ 4 ವಾಕ್ಯ ಬರೆಯಕ್ಕೆ ಬರುತ್ತೆ ಅಂತಂದ್ರೆ ಅವ್ನು ತನಗನ್ಸಿದ್ದನ್ನ ಬರಿತಾ ಹೋಗ್ತಾನೆ.
ಬರೀ.
ಆದರೆ ಅವನು ಈಗ ನೀವು ಏನೋ ಒಂದು ಅಭಿಪ್ರಾಯ ಹೇಳ್ತೀರಿ, ನನಗೆ ಅದ್ರ ಬಗ್ಗೆ ಭಿನ್ನಾಭಿಪ್ರಾಯ ಇದ್ದರೆ ನನ್ನ ಭಿನ್ನಾಭಿಪ್ರಾಯವನ್ನು ಹೇಳ್ಬೇಕು. ಅದು ಬಿಟ್ಬಿಟ್ಟು ನಿಮ್ಮ ಚಾರಿತ್ರ ಹರಣ ಮಾಡೋ ಹಾಗೆ ಕೆಟ್ಟದಾಗಿ ಮಾತಾಡೋದು, ಬೈಯೋದು ಇದೆಯಲ್ಲ, ಅಟ್ಯಾಕ್ ಮಾಡೋದು ಇದೆಯಲ್ಲ, ಇದು ತಪ್ಪು.
ಹೌದು. ಹ್ಮ್.
ನಾಲೆಡ್ಜ್ ಇಲ್ಲ ಭಾಷೆಯ ಬಗೆಗೆ, ಭಾಷೆಯ ಚರಿತ್ರೆಯ ಬಗೆಗೆ, ಭಾಷಾ ವಿಜ್ಞಾನದ ಬಗ್ಗೆ, ಲಿಂಗ್ವಿಸ್ಟಿಕ್ಸು ಅಥವಾ ಬೇರೆ ಬೇರೆ ಈ ಥರದ್ರ ಬಗ್ಗೆ ಆತನಿಗೆ ನಾಲೆಡ್ಜ್ ಇಲ್ಲ. ಆತ ಏನು ಓದಿರ್ಬೋದು?
ಹ್ಮ್.
ಯಾವ್ದಾದ್ರು ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದಾನಾ? ಅಥವಾ ಭಾಷೆ ಬಗ್ಗೆ ವಿಶೇಷವಾದ ತಜ್ಞತೆ ಇದೆಯಾ ಆತನಿಗೆ? ಅಥವಾ ಭಾಷಾ ಚರಿತ್ರೆಯ ಬಗ್ಗೆ ಏನಾದರೂ ಗೊತ್ತಾ? ಏನೂ ಗೊತ್ತಿಲ್ಲ.
ಹ್ಮ್.
ಸುಮ್ಮನೆ ಏನೋ ಬಾಯಿಗೆ ಬಂದದ್ದನ್ನು ಒಂದನ್ನು ಆತ ಹೇಳಿರೋದು ತಪ್ಪದು.
ಹ್ಮ್.
ಅವ್ರೇನು ಮಾಡಿದ್ರು, ತಮಗೆ ಇದ್ದಂಥ ಸಂಸ್ಕೃತದ ಪಾಂಡಿತ್ಯ ಎಲ್ಲ ಐತೆ, ಅದನ್ನು ಕನ್ನಡದ ಮೇಲೆ ಹೇರ್ತಾ ಹೋದರು.
ಹೌದು. ಹ್ಮ್.
ಹೇರ್ತಾ ಹೋಗಿ ಕನ್ನಡದ ವ್ಯಾಕರಣದೊಳಗಡೆ ಸಂಸ್ಕೃತವನ್ನು ತಂದು ಸೇರಿಸಿದ್ರು. ಸಂಸ್ಕೃತ ವ್ಯಾಕರಣವನ್ನು ಕನ್ನಡದ್ದು ಅಂದರು. ಆಮೇಲೆ ಕನ್ನಡದ ವರ್ಣಮಾಲೆ ಇದೆಯಲ್ಲ, ಆ ವರ್ಣಮಾಲೆ ಒಳಗಡೆ ಸಂಸ್ಕೃತದ ವರ್ಣಮಾಲೆಯನ್ನು ಮಿಕ್ಸ್ ಮಾಡಿದ್ರು. ಆಮೇಲೆ ಕನ್ನಡದ ಅಲಂಕಾರ ಶಾಸ್ತ್ರ ಇರ್ಬೋದು, ಮತ್ತೊಂದಿರ್ಬೋದು, ಕಾವ್ಯಮೀಮಾಂಸೆ ಇರ್ಬೋದು, ಅವೆಲ್ಲ ಸಂಸ್ಕೃತದವನ್ನ ಅದನ್ನು ಕನ್ನಡದ ಜೊತೆಗೆ ಮಿಕ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿ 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 ನೋಡಿ ಸಂಸ್ಕೃತ ದೊಡ್ಡದು. ನಮ್ಮ ತಾತನಿಗೆ ವಿದ್ಯೆ ಇಲ್ಲ, ಮುತ್ತಾತನಿಗೆ ವಿದ್ಯೆ ಇಲ್ಲ, ಏನು ಮಾಡ್ತಾ ಈ ಹೊಲ ಉತ್ಕೊಂಡು ದನ ಕಾಯ್ಕೊಂಡಿದ್ದಾವೆ ಇವು.
<laughs>
ಇವು ಸಂಸ್ಕೃತ ಕನ್ನಡ ಇದನ್ನ ಹೆಂಗೆ ಅವರು ಇದು ಮಾಡೋಕ್ಕೆ ಸಾಧ್ಯ?
ಒಪ್ಕೊಂಡ್ಬಿಟ್ರು.
ಹೌದೇನೋ ಅವ್ರ ಪಾಪ ಐನೂರು ಹೇಳ್ತಾ ಇರೋದೇ ದೊಡ್ಡದಿರ್ಬೋದು ಅಂತ ತಪ್ಪಾಗಿ ಭಾವಿಸ್ತಾ ಹೋದರು.
ಒಪ್ಕೊಂಡ್ಬಿಟ್ರು.
ಈಗ ನಾವು ವಿದ್ಯೆ ಕಲ್ತಿದ್ದೀವಿ. ವಿದ್ಯೆ ಕಲ್ತ ಮೇಲೆ ನಮ್ಗೆ ಸತ್ಯ ಅರ್ಥ ಆಗಿದೆ. ಇದನ್ನು ನಾವು ಸ್ಪಷ್ಟವಾಗಿ ನಮ್ಮ ಜನಕ್ಕೆ ನಾವು ಅರ್ಥ ಮಾಡಿಸ್ಬೇಕಾಗಿದೆ. ಪುಸ್ತಕ ಆಗದಾದ್ರೆ ಆಗಲಿ, ಆದರೆ ಇದು ಹೆಚ್ಚು ಜನಕ್ಕೆ ತಲುಪಬೇಕಾದ್ರೆ ಯಾವುದು ಮಾಧ್ಯಮ ಅಂತ ಯೋಚನೆ ಮಾಡಿದಾಗ ಸಿನಿಮಾ ಅಂತ ಗೊತ್ತಾಯ್ತು ನನಗೆ. ಏನಕ್ಕೆ ತಲುಪಬೇಕಾಗಿತ್ತು ಅದು? ಸಿನಿಮಾದ ಮೂಲಕ ಆಗಲಿ, ಪುಸ್ತಕದ ಮೂಲಕ ಆಗಲಿ, ಏನಕ್ಕೆ ತಲುಪಬೇಕು ಅಂದರೆ ಅದರೊಳಗಿರುವ ಸಬ್ಜೆಕ್ಟ್ ಆ ಥರ ಇತ್ತು. ಏನು ಅಂತ ನೋಡಿ, ಇಡೀ ನಮ್ಮ ಜನಸಮುದಾಯ ಇವತ್ತು ಇಂಗ್ಲೀಷ್ ಮೀಡಿಯಂನಲ್ಲಿ ಓದಿದ್ರೆ ಮಾತ್ರ ಮಕ್ಕಳು ದೊಡ್ಡವರಾಗ್ತಾರೆ, ಕನ್ನಡ ಮೀಡಿಯಂನಲ್ಲಿ ಓದಿದ್ರೆ ಏನೂ ಪ್ರಯೋಜನ ಇಲ್ಲ ಅಂತ ಒಳ್ಳೆ ಹುಚ್ಚರ ಹಾಗೆ ಇಂಗ್ಲೀಷ್ ಮೀಡಿಯಂಗಳಿಗೆ ಮಕ್ಕಳನ್ನ ತುಂಬ ದುಡ್ಡು ಖರ್ಚು ಮಾಡಿ ಸೇರಿಸ್ತಾ ಇದ್ದಾರೆ. ನನಗೆ ಏನು ಅನಿಸುತ್ತೆ ಅಂದರೆ, ತಂದೆ ತಾಯಿಂದರೆ ದುಡ್ಡು ಕೊಟ್ಟು ತಮ್ಮ ಮಕ್ಕಳನ್ನ ಇಂಗ್ಲೀಷಿನ ಬಲಿಪೀಠಕ್ಕೆ ಬಲಿ ಕೊಡ್ತಾ ಇದ್ದಾರೆ. ನಮ್ಮ ಗುರು ಪರಂಪರೆ ಆಗಿತ್ತು. ನಮ್ಮ ಇಂಥ ಸಂದರ್ಭದಲ್ಲಿ ನಾನು ಕಿ.ರಂ. ನಾಗರಾಜ್ ಅವ್ರನ್ನ ನೆನಪು ಮಾಡ್ಕೋಬೇಕು.
ಹ್ಮ್.
ನನ್ನ ಮೇಷ್ಟ್ರುಗಳು ಭಾಳ ದೊಡ್ಡವರು, ಡಾಕ್ಟರ್ GS Shivarudrappa, Chidananda Murthy, Bargur Ramachandrappa, Kalegowda Nagavara, doctor Siddalingaiah, DR Nagaraju, KV Narayan, ಆಮೇಲೆ ಲಕ್ಷ್ಮೀನಾರಾಯಣ್ ಭಟ್ಟ, ಸುಮತೀಂದ್ರ ನಾಡಿಗ್, ಚಂದ್ರಶೇಖರ ಕಂಬಾರ, ಇವರೆಲ್ಲರೂ ನನಗೆ ಮೇಷ್ಟ್ರುಗಳು.
ಹ್ಮ್. ಓ.
ಆ ಮೇಷ್ಟ್ರುಗಳಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಪರ್ಸೆಂಟು ನನಗೆ ಬಂದಿದೆ. ಅದೆಲ್ಲದರ ಒಂದು ಸಮ್ಮಿಳನದ ಕಾರಣಕ್ಕಾಗಿ ನನಗೆ ಇಂಥ ಒಂದು ಮಾತನಾಡುವ ಕಲೆ ಆಗಲಿ, ಆ ವಿದ್ವತ್ತಾಗಲಿ ಸಿದ್ಧಿಸಿದೆ ಅಷ್ಟೇ ಹೊರತು ಇದರೊಳಗೆ ನಂದು ಅನ್ನುವಂಥದ್ದು ಏನೂ ಇಲ್ಲ ಮೇಡಮ್. ಕನ್ನಡ ಒಂದೇ ಒಂದು ಮಾತಿನಲ್ಲಿ ಹೇಳೋದಾದ್ರೆ ಅದ್ಭುತ.
ಹ್ಮ್.
ಈ ಅದ್ಭುತವನ್ನು ಕನ್ನಡಿಗರು ಸರಿಯಾದ ರೀತಿಯಲ್ಲಿ ಬಳಸಬೇಕು, ಸೃಷ್ಟಿಸಬೇಕು, ಚಲಾಯಿಸಬೇಕು. ಆಗ ಅದು ನಿಜವಾಗ್ಲೂ ಅದ್ಭುತವಾಗಿ ಉಳಿಯುತ್ತೆ. ಯಾವ ಫೀಲ್ಡಲ್ಲೂ ಕನ್ನಡಿಗರು ಹಿಂದೆ ಇಲ್ಲ.
ಹ್ಮ್.
ಎಲ್ಲದರಲ್ಲೂ ಕನ್ನಡಿಗರು, ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಕನ್ನಡ ಸಾಹಿತ್ಯ ಇವೆಲ್ಲವೂ ಮುನ್ನೆಲೆಯಲ್ಲಿದ್ದಾವೆ. ಇಡೀ ಸೌತ್ ಇಂಡಿಯಾದೊಳಗಡೆ ದಕ್ಷಿಣ ಭಾರತದ ಪೈಕಿ ಕನ್ನಡಿಗನೊಬ್ಬ ಈ ದೇಶದ ಪ್ರಧಾನಮಂತ್ರಿಯಾಗಿದ್ದು, ಇಡೀ ದಕ್ಷಿಣ ಭಾರತದ ಪೈಕಿ ಕನ್ನಡದ ಹೆಣ್ಣು ಮಗಳಿಗೆ ಬುಕರ್ ಪ್ರಶಸ್ತಿ ಬಂದಿರೋದು, ಇಡೀ ಇಂಡಿಯಾ ದೇಶದ ಎಲ್ಲ ಭಾಷೆಗಳ ಪೈಕಿ ಕನ್ನಡಕ್ಕೆ ಮಾತ್ರ 8 ಜ್ಞಾನಪೀಠ. ಮೊದಲು ಹೇಳಿದ್ನಲ್ವ ಇದನ್ನ ನಿಮಗೆ.
ಹೌದು ಹೌದು.
ಈಗ ಇದನ್ನೆಲ್ಲ ಹೆಮ್ಮೆ ಪಡಿ.
ಹೌದು.
ಇದನ್ನ ನೀವು ಹೇಳ್ದರೆ ಯಾರೋ ಕ್ರಿಕೆಟ್ ಆಡೋರು ಆಡೋದ್ರು ಅಂತೇಳ್ಬಿಟ್ಟು ಅವರಿಂದ ಒಂಬೋ ಅಂತ ಹೋದ್ರೆ ಕೊನೆಗೆ ಪ್ರಾಣ ಕಳ್ಕೊಬೇಕಾಗತ್ತೆ.
<laughs>
ನೋಡಿದ್ವಲ್ಲ ಕಣ್ಣಾರೆ.
ಹೌದು.